ನೂರೊಂದು ನೆನಪು ಎದೆ ಹಾಳದಿಂದ ಹಾಡಾಗಿ ಬಂತು.
Audio Jungle.
ಅಬ್ಬಾ, ಮನೆದು ಇಡೀ ದಿನ ಮನೆದೆಲ್ಲ ಕೆಲಸ ಮಾಡಬೇಕು ಒಬ್ಬಳೇ. ದೇವರೇ, ಯಾರಾದರೂ ಒಂದು ಅವಳ ಮನೆ ಅವಳ ಮನೆಯಲ್ಲಿ ಕೆಲಸದವಳಿದ್ದಾರೆ, ಇವರ ಮನೆಯಲ್ಲಿ ಕೆಲಸಕ್ಕೆ ಜನ ಇದ್ದಾರೆ, ಆಚೆ ಮನೆಯಲ್ಲಿ ಕೆಲಸಕ್ಕೆ ಜನ ಇದ್ದಾರೆ. ನನ್ನ ಮಕ್ಕಳು ನನಗೊಂದು ಕೆಲಸಕ್ಕೆ ಜನ ಇಟ್ಟಿದ್ರೆ ಎಷ್ಟು ಒಳ್ಳೇದಿತ್ತು. ಎಲ್ಲ ಕೆಲಸ ಮಾಡಿ ಸೊಂಟೆಲ್ಲ ನೋವಾಗ್ತದೆ. ಮಗ ಸುರೇಶ, ಎಲ್ಲಿದ್ಯಾ? ಓಯ್.
ಅಮ್ಮ ಕರೆದಿದ್ರಾ?
ಹೌದು, ನಾನು ಆಗದಿಂದ ಕರೀತಾ ಇದ್ದೆ ನಿಂಗೆ.
ಹ್ಮ್.
ಯಾರಾದ್ರೂ ಒಂದು ಕೆಲಸಕ್ಕೆ ಜನ ಇದ್ರೆ ಒಳ್ಳೇದಲ್ಲ ಮನೆಗೆ.
ಕೆಲಸದವರಿಗೆ ಹೇಳಿದ್ದೇನೆ ಬರ್ಲಿಕ್ಕೆ, ಬರ್ತಾರೆ ಅಂತ ಹೇಳಿದ್ದಾರೆ ಈಗ.
ಹೌ ಡೈಲಿ ಮನೆಗೆ ಹೋಗುವವರನ್ನು ನಂಗೆ ಬೇಡ, ನಂಗೆ ಅಂದ್ರೆ ಇಲ್ಲೇ ನಿಲ್ಬೇಕು.
ಆಯ್ತು, ನೋಡ್ತೇನೆ ನಾನು.
ಬೆಳಿಗ್ಗೆ ರಾತ್ರಿ ಇಲ್ಲೇ ನಿಂತು ಒಂದು ತಿಂಗಳಿಗೆ ಒಂದ್ಸಲ ಕಳಿಸಿಕೊಡ್ತೇನೆ. ನನಗೆ ತುಂಬಾ ಕಷ್ಟ ಆಗ್ತದೆ ಒಳಗಡೆ ಕೆಲಸ ಮಾಡಿ ಬರ್ಲಿಕ್ಕೆ. ಏನ್ ಮಾಡುದು?
ಅಮ್ಮ, ಅಮ್ಮ.
ಬನ್ನಿ ಕೆಲಸದವರೇ, ಬನ್ನಿ ಕೂರಿ ಒಳಗಡೆ. ಅಮ್ಮ, ನೀನು ಹೇಳಿದ್ದಕ್ಕೆ ನಾನು ಕೆಲಸದವರಿಗೆ ಜನ ರೆಡಿ ಬಂದಿದೆ.
ಹೌದಾ? ಎಲ್ಲಿ ನಿಮ್ಮ ಊರೆಲ್ಲಿ?
ನಮ್ಮ ಊರು ಮಂಗಳೂರು.
ಹೌದಾ, ಮಂಗಳೂರಿಂದ ಬಂದ.
ಏಜೆಂಟ್ಗೋಸ್ಕರ ಹತ್ತು ಸಾವಿರ ಕೊಟ್ಟು ಬಂದಿದ್ದಾರೆ.
ಹಾ, ಇರ್ಲಿ, ಬನ್ನಿ.
ಎಂತ ಕೆಲಸ?
ನಿಮಗೆ ಎಲ್ಲ ಏನೆಲ್ಲ ಕೆಲಸ ಗೊತ್ತುಂಟು ನಿಮ್ಗೆ?
ನನಗೆ ಅಡಿಗೆ ಮಾಡಲಿಕ್ಕೆ ಗೊತ್ತುಂಟು, ಬಟ್ಟೆ ಒಗೆಯಲಿಕ್ಕೆ ಗೊತ್ತುಂಟು, ನೆಲ ಒರೆಸ್ಲಿಕ್ಕೆ ಗೊತ್ತುಂಟು,
ನಿಮಗೆ ಬಟ್ಟೆ ಎಲ್ಲ ನೀಟಾಗಿ ತೊಳಿಲಿಕ್ಕೆಲ್ಲ ಗೊತ್ತುಂಟಲ್ಲ?
ಕಲ್ಲಲ್ಲಿ ಒಗೆಯಲಿಕ್ಕೆಲ್ಲ
ಆ ಕಲ್ಲಲ್ಲಿ ಒಗಿಬೇಕು, ವಾಷಿಂಗ್ ಮಿಷನ್ ಅಲ್ಲೆಲ್ಲ ಹಾಕ್ಬೇಡಿ, ಬಟ್ಟೆ ಎಲ್ಲ ಹಾಳಾಗ್ತದೆ. ಮತ್ತೆ ಡೈಲಿ ಬಲೆ ತೆಗಿಬೇಕು ಮನೆ ಸುತ್ತಮುತ್ತ ಎಲ್ಲ. ಮತ್ತೆ ನಮಗೆ ಡೈಲಿ ಮೀನು curry, mutton curry, chicken curry ಎಲ್ಲ ಮಾಡಿ ಕೊಡ್ಬೇಕು. ಎಲ್ಲ ಕರಿ ಎಲ್ಲ ಮಾಡ್ಲಿಕ್ಕೆ ಬರ್ತದ?
ಗೊತ್ತುಂಟು, ಗೊತ್ತುಂಟು, ಬರ್ತದೆ ಬರ್ತದೆ.
ಹಾ, ತಿಂಡಿ ಎಲ್ಲ ಬರ್ತದ? ಹಾ, ನೋಡುವ, ಒಂದು ತಿಂಗಳು ನೋಡುವ.
ನೋಡುವ ಒಂದು ತಿಂಗಳು.
ಪೇಮೆಂಟ್ ಎಲ್ಲ ನಾನು ಆಮೇಲೆ ಹೇಳ್ತೀನಿ, ನಿಮ್ಮ ಕೆಲಸದ ಮೇಲೆ ನೋಡಿ ನನಗೆ ಹೇಳ್ಬೇಕಷ್ಟೇ.
ನಮಗೆ ತಿಂಗಳೇ ತಿಂಗಳಿಗೆ ಪೇಮೆಂಟ್ ಕೊಡಬೇಕು.
ಆಯ್ತಾಯ್ತು, ತಿಂಗಳು ತಿಂಗಳು ಕೊಡುವ. ನಿಮ್ಮ ಕೆಲಸ ನಮಗೆ ಇಷ್ಟ ಆದ್ರೆ ನೀವು ಹೇಳುದಕ್ಕಿಂತ ಜಾಸ್ತಿ ನಾವು ಕೊಡ್ತೇವೆ. ಹಾ ಸರಿ, ಕೆಲಸ ಎಲ್ಲ ತೋರಿಸಿಕೊಡ್ಬಿಟ್ಟ.
ಆಯ್ತು, ಬನ್ನಿ ರೂಮಲ್ಲಿ.
ಬ್ಯಾಗಲ್ಲಿ ಎಲ್ಲಿ ಇಡುದು ಅಮ್ಮ?
ಅದು ನೀವು ಹೋಗಿ ಒಳಗೆ, ಅಲ್ಲಿ ಆ ರೂಮಲ್ಲಿ ಹೋಗಿ ನಿಮ್ಮ ಸಾಮಾನು ಏನಿದ್ರು ಅಲ್ಲಿ ಇಡಿ, ಆಯ್ತಾ? ಹಾ, ಮತ್ತೆ ಬನ್ನಿ ನೀವು, ನಿಮಗೆ ಕೆಲಸ ಏನಂತ ತೋರಿಸ್ತೇನೆ.
ಅದಕ್ಕೆ
ಮಗ ಇದ್ದಾನಲ್ಲ ದೊಡ್ಡವನು, ಅವನು ಡೈಲಿ ಕುಡಿತಾ ಇರ್ತಾನೆ, ಕುಡಿಯುವುದು ಬರುವುದು ಎಲ್ಲ ಗಲಾಟೆ ಎಲ್ಲ ಮಾಡ್ತಾನೆ. ನೀನೇನು ಬೇಜಾರು ಮಾಡಬೇಡ, ಮಾತಾಡ್ಲಿಕ್ಕೆಲ್ಲ ಹೋಗ್ಬೇಡ ಅವನಲ್ಲಿ ಜಾಸ್ತಿ. ಅವನು ಬೆಳಿಗ್ಗೆಯಿಂದ ಟೈಟೆ ಅವನು. ಅವನ ಹತ್ರ ಏನು ಏನು ಕೇಳಿದ್ರೆ ಏನು ಮಾತಾಡಬೇಡ, ನೀನು ನಿನ್ನೆ ಕೆಲಸ ಮಾಡ್ತಾ ಇರು. ಏನಾದರೂ ಹೇಳಿದ್ರೆ ಬೈದ್ರೆ ನಾವಿದ್ದೇವೆ, ನಾವು ಅದಕ್ಕೆ ಮಾತಾಡ್ತೇವೆ, ಆಯ್ತಾ?
ಆಯ್ತು.
ಈಗ ಹೋಗಿ ಹೊರಗಡೆ ಅಂಗಳ ಎಲ್ಲ ಒಮ್ಮೆ ಗುಡಿಸಿ ಬಾ.
ಏನೆಲ್ಲ ಈಗ ಎಂತ ಮಾಡ್ಬೇಕು ಕೆಲಸ?
ಅದೇ ಹೊರಗಡೆ ಅಂಗಳ ಎಲ್ಲ ಒಮ್ಮೆ ಕ್ಲೀನ್ ಆಗ್ಲಿ, ಮತ್ತೆ ಬಲೆ ಎಲ್ಲ ತೆಗಿಲಿಕ್ಕುಂಟು.
ಹಾ ಹಾ.
ಆಮೇಲೆ ಬನ್ನಿ, ಮತ್ತೆ ನಾನು ಬಾಕಿದು ಹೇಳ್ತೇನೆ, ಆಯ್ತಾ?
ಇಡು ಸುಡಿ.
ಇಡಿಸುದು ಎಲ್ಲ ಸೈಡಲ್ಲಿ ಉಂಟು, ಬನ್ನಿ ತೋರಿಸಿ ಕೊಡ್ತೇನೆ.
ಆಯ್ತು.
ಓಯ್, ನಾನು ನಿಂಗೆ ಗುಡಿಸ್ಲಿಕ್ಕೆ ಹೇಳಿದ, ಆ ಕಡೆ ಎಂತ ನೋಡ್ತಿ?
ಗುಡಿಸಿದೆ ನಾನು.
ಹೌದು, ನಿಂತುಕೊಂಡು ನೋಡುದಲ್ಲ, ಗುಡಿಸು ಚಂದ ಮಾಡಿ ಗುಡಿಸು.
ಅಲ್ಲಿ ಯಾರ ಬಂದಾಗೆ ಕಾಣಿತು, ಹಾಗೆ ನಾನು ನೋಡಿದ್ದು.
ಹಾಗೆ ಇಲ್ಲಿ ಎಲ್ಲರೂ ಆ ಕಡೆ ಈ ಕಡೆ ಎಲ್ಲ ಹೋಗ್ತಾ ಇರ್ತಾರೆ, ಅವರನ್ನೆಲ್ಲ ನೋಡ್ಕೊಂಡು ನಿಂತರೆ ಕೆಲಸ ಆಗ್ತದ? ಬೇಗ ಗುಡಿಸಿ, ಇಲ್ಲೆಲ್ಲ ಕ್ಲೀನ್ ಮಾಡಿ ಗುಡಿಸು. ನಾನು ನೋಡುವಾಗ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೀರಿ. ಚಂದ ಮಾಡಿ ಕೆಲಸ ಮಾಡಬೇಕು, ನಮಗೆ ಖುಷಿ ಆಗಬೇಕು. ಹಾ,
ನೂರೊಂದು ನೆನಪು ಎದೆ ಹಾಲದಿಂದ ಹಾಡಾಗಿ ಬಂತು ಆನಂದದಿಂದ. ಇದು ಯಾರು ಬಂದಿದ್ದಾರೆ ಹೊಸತು ಜನ? ಇದು ನಮ್ಮ ಮನೆನಾ? ಹೌದು, ನಮ್ಮ ಮನೆ. ಹ? ಇದು ಯಾರು ಗುಡಿಸ್ಲಿಕ್ಕೆಲ್ಲ ಬಂದಿದ್ದಾರೆ? ನೋಡುವ, ವಿಚಾರಣೆ ಮಾಡುವ. ನಾನು ಬೆಳಿಗ್ಗೆ ಹೋಗಿದ್ದಲ್ಲ. ಯಾರು ನೆಂಟರು ಬಂದಿದ್ದಾರಾ?
ಫಸ್ಟ್ ಕಾಲು ಸರಿಯಾಗಿ ನಿಲ್ಲು.
ನೆಂಟರು ಬಂದಿದ್ದಾರಮ್ಮ
ನೆಂಟ್ರೆ ಯಾರಿಲ್ಲ, ಅವಳಿಗೆ ನೀ ಮಾತಾಡ್ಲಿಕ್ಕೆ ಹೋಗ್ಬೇಡ, ಕೆಲಸಕ್ಕೆ ಜನ ಬಂದದ್ದು ಇವತ್ತು.
ಕೆಲಸಕ್ಕೆ.
ಹಾ, ಇದೆಂತ ನಿನ್ನ ಅವಸ್ಥೆ ಎಂತದ್ದು?
ಅದು ಬಿಡಿ ಅಮ್ಮ, ಕೆಲಸಕ್ಕೆ ಯಾಕೆ ಜನ?
ಕೆಲಸ ನೀನು ಮಾಡ್ತೀಯ ಮತ್ತೆ ಬೆಳಿಗ್ಗಿಂದ ಸಂಜೆವರೆಗೆ?
ಎಂತಮ್ಮ, ನನಗೆ ಕುಡಿಲಿಕ್ಕೆ ಹಣ ಸಾಕಾಗುದಿಲ್ಲ, ಇನ್ನು ಕೆಲಸದವರಿಗೆಲ್ಲ ಹಣ ಎಲ್ಲಿಂದ ಬರ್ತದೆ?
ಆಯ್ತಾಯ್ತು, ಹೋಗು, ಅಲ್ಲಿ ಹೋಗಿ ಮಲಗು, ಹೋಗು.
ಏನಮ್ಮ ನಿಮ್ದು ಅವಸ್ಥೆ?
ಇವನಲ್ಲಿ ಮಾತಾಡಿ ಏನು?
ಏನನ್ನ ಬಿದ್ದಿದ್ದೀರಿ? ಎಷ್ಟು ಕುಡ್ದಿದ್ದೀರಿ? ಏನಾಯ್ತು ಹೇಳಿ ಹೇಳಿ. ಕೈಯಲ್ಲಿ ಕ್ವಾರ್ಟರ್ ಕೂಡ ಇಟ್ಟಿದ್ದಾರೆ ಕುಡ್ಕೊಂಡು.
ಏನು ಸ್ವಲ್ಪ ಕುಡಿದದ್ದು, ಸ್ವಲ್ಪ ಜಾಸ್ತಿ ಕುಡಿಲಿಲ್ಲ, ಸ್ವಲ್ಪ ಕುಡಿದದ್ದು, ಸ್ವಲ್ಪ ತಲೆ ತಿರುಗಿತ್ತು.
ಬನ್ನಿ ಹೇಳಿ. ಬನ್ನಿ ಕೂರಿ.
ಅಮ್ಮ ಯಾರು ಜನ ಕರ್ಕೊಂಡು ಬಂದಿದ್ದಾರ? ಅಲ್ಲ, ನನ್ಗೆ ಕುಡಿಲಿಕ್ಕೆ ಹಣ ಸಾಕಾಗುದಿಲ್ಲ, ಪುನಃ ಅಮ್ಮ ಯಾಕೆ ಜನ ತಂದದ್ದು?
ಬಂದಿದ್ದಾರೆ ಇವತ್ತು. ಬನ್ನಿ ಹೇಳಿ, ಒಳಗೆ ಮ- ಮಲಗಿ.
ಅಮ್ಮನ ಕೆಲಸ ಮಾಡ್ಬೋದಲ್ಲ, ನಾನು ಸಹ ಇದ್ದೀನಲ್ಲ.
ಹ್ಮ್ ಮಲಗಿ. ಎಷ್ಟು ಇವತ್ತು ಕುಡ್ಕೊಂಡು ಬಂದಿದ್ದೀರಿ? ಮನೆಗೆ ಬನ್ನಿ.
ಆ ಚಂದ ಮಾಡಿ ಬಲೆ ಎಲ್ಲ ತೆಗಿ, ಕೆಳಗೆ ಮೇಲೆ ಎಲ್ಲ ಕ್ಲೀನ್ ಆಗಬೇಕು. ಒಂದು ಕೆಲಸ ಮಾಡಲಿಕ್ಕೆ ತುಂಬ ಹೊತ್ತು ಬೇಕು. ಹ್ಞೂ.
ಎಷ್ಟು ಹೇಳಿದೆ ಅರ್ಥ ಆಗುದಿಲ್ಲ. ಇದನ್ನು ಕ್ವಾರ್ಟರ್ ಅಲ್ಲಿ ಒಂದು ಇಡುವ. ಕಟ್ ಮಾಡುವ, ಇಲ್ಲದೆ ಕಿರಿಕಿರಿ ಮಾಡ್ತಾರೆ ನಮಗೆ ಎಲ್ಲರಿಗೆ, ಮನೆಯವರಿಗೆ.
ಆಗ ಸ್ಟಾರ್ಟ್ ಮಾಡಿದ್ದಾಳೆ. ತಗೋ, ಬಟ್ಟೆ ಉಂಟು ಒಂದು ರಾಶಿ, ಎಲ್ಲ ಹೋಗಿ ಬೇಗ. ಇನ್ನೂ ಆಗ್ಲಿಲ್ವಾ ನಿನ್ನ ಕೆಲಸ? ಬೇಗ ಬಟ್ಟೆ ಎಲ್ಲ ಒಗೆದಾಕ್ಬೇಕು.
ಇಷ್ಟು ಒಗೆಲಿಕ್ಕ
ಒಂದು ಆ ಇನ್ನೂ ಉಂಟು, ಇನ್ನೂ ತರ್ತೇನೆ ನಾನು, ಒಳಗಡೆ ಉಂಟು. ಒಂದು ಗಂಟೆ ಬೇಕು ಅದು ಇದು ಮಾಡ್ಲಿಕ್ಕೆ. ಬಾ ಬೇಗ.
ಎಷ್ಟು ಕೆಲಸ ಕೊಡ್ತಾರೆ, ಹಿಂದೆನೇ ಇದ್ದಾರೆ, ಅದು ಮಾಡು ಇದು ಮಾಡು ಇದು ಮಾಡು ಅದು ಮಾಡು ಅಂತ. ಆ, ಯಾಕೆ ಬಂದೆನ ನಾನು ಕೆಲಸಕ್ಕೆ? ಬೇಡ ಇತ್ತು ನನಗೆ. ಆ, ಈಗ ಅಷ್ಟು ಒಂದು ರಾಶಿ ಬಟ್ಟೆ ಒಗಿಲಿಕ್ಕುಂಟು, ಕೈಯಲ್ಲೇ ಒಗಿಬೇಕಂತೆ.
ಅಬ್ಬಾ, ಒಳ್ಳೆ ನಿದ್ರೆ, ನಿದ್ದೆ ಬಿದ್ದದೇ ಗೊತ್ತಾಗ್ಲಿಲ್ಲ. ಅಕ್ಕ,
ಆ
ಎಲ್ಲಿಂದ ಬಂದದ್ದು ನೀವು?
ನಾ manglore.
ಹೌದಾ? ಏನು ವಿಷಯ, ಯಾಕೆ ಇಲ್ಲಿ ಬಂದದ್ದು?
ಇಲ್ಲಿ ಕೆಲಸಕ್ಕೆ ಬೇಕಂತ ಹೇಳಿದೆ, ಏಜೆಂಟ್ರು ಅಲ್ಲಿ ಬಂದಿದ್ದೇನೆ.
ಹಾ
ಹಾಗೆ ಅಮ್ಮ ಹೇಳಿದ್ದಾರೆ ಕೆಲಸಕ್ಕೆ ಅವರಿಗೆ ಆಗುದಿಲ್ಲದೆ ಕೆಲಸ ಮಾಡಲಿಕ್ಕೆ.
ಹಾ
ಮಗ ಅವರ ಏಜೆಂಟ್ರು ಹತ್ರ ಹೇಳಿ ಕಳಿಸಿದ್ದಾರೆ. ಹಾಂ, ಹೌದು.
ಹೌದಾ, ನಿನ್ನೆ ಬಂದದ್ದಾ? ನನಗೆ ನಿನ್ನೆ ಯಾರ ನೆಂಟರು ಬಂದ್ರಾಗೆ ಆಯ್ತು. ನಾನು ಸ್ವಲ್ಪ ಕುಡಿದೆ, ಬೇಜಾರಿಲ್ಲಲ್ಲ.
ಇಲ್ಲ ಇಲ್ಲ,
ಸ್ವಲ್ಪ ಕುಡಿಯೋ ಅಭ್ಯಾಸ ಉಂಟು, ಮತ್ತೆ ಮಲಗಿದ್ದು ಗೊತ್ತೇ ಇಲ್ಲ ನಿದ್ದೆ ಬಂದದ್ದು. ಈಗ ಎದ್ದು ಬರುವಾಗ ನೀವು ಕೆಲಸ ಮಾಡ್ತಿದ್ದೀರಿ, ನನಗೆ ಬೇಜಾರಾಯ್ತು, ಯಾರು ಎಂತ ಅಂತ ವಿಚಾರ ಮಾಡ್ಲಿಕ್ಕೆ ಬಂದದ್ದು.
ಹೌದಾ? ಅಮ್ಮ ಹೇಳಿದ್ರು ಬಟ್ಟೆ ಒಗೀರಿ ಅಂತ ಹೇಳಿದ್ರು, ಅದಕ್ಕೆ ನಾನು ಒಗೆಯಲಿಕ್ಕೆ ಬಂದೆ.
ಹೌದಾ?
ಆ, ಮದುವೆ ಆಗಿದೆ.
ಮದುವೆ ಆಗಿದೆ ನಿಮ್ಗೆ? ಆಗಿದೆ, ಗಂಡಲಿದ್ದಾರಾ?
ಹೌದೌದು.
ಮತ್ತೆ ಯಾಕೆ ಇಲ್ಲಿ ಬಂದದ್ದು ಕೆಲಸಕ್ಕೆ?
ಕೆಲಸ ಹೌದು ಮಾಡ್ಬೇಕಲ್ಲ.
ಹೌದಾ?
ಹಾ,
ಬೇಜಾರು ಮಾಡಬೇಡ, ಅಮ್ಮ ಎಲ್ಲ ಹಾಗೆ ಒರಟು ಸ್ವಭಾವ, ಅವರು ಏಜ್ ಆಯ್ತಲ್ಲ.
ಪರವಾಗಿಲ್ಲ, ಅದು ಅದು ನಾನು ದೊಡ್ಡದು ಮಾಡುದಿಲ್ಲ.
ಹೌದು, ಮತ್ತೆ ನನ್ನ ಮೇಲೆ ಸ್ವಲ್ಪ ಸಿಟ್ಟುಂಟು, ನಾನು ಸ್ವಲ್ಪ ಕುಡಿ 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 ಏನ್ ಮಾಡುದು, ಅಭ್ಯಾಸ ಆಗಿದೆ, ಅದು ಬಿಡ್ಲಿಕ್ಕೆ ಆಗುದಿಲ್ಲ.
ನೀವು ಸ್ವಲ್ಪ ಕುಡಿಯುವುದು ಜಾಸ್ತಿ ಆಗ್ತದ ಅಂತ. ಅದು ಸ್ವಲ್ಪ ಕಮ್ಮಿ ಮಾಡಿ ನೀವು ಕುಡಿಯುವುದು, ಜಾಸ್ತಿ ಕುಡಿಬೇಡಿ.
ಆಯ್ತು ಆಯ್ತು, ನೀವೆಲ್ಲ ಇದ್ದೀರಲ್ಲ ನೋಡುವ. ಆಯ್ತು ಆಯ್ತು ಆಯ್ತು, ನೋಡ್ತೇನೆ. ಒಂದೊಂದ್ಸಲ ಮಾತ್ರ, ಡೈಲಿ ಅಂತ ಇಲ್ಲ. ಆಗ್ತದೆ.
ಅಣ್ಣ, ಈಗ ಬಟ್ಟೆ ಒಗೆದಾಯ್ತು, ಇದು ಎಲ್ಲಿ ಹಾಕ್ಲಿಕ್ಕೆ?
ಹಾ ಬನ್ನಿ, ಅಲ್ಲಿ ಹಗ್ಗ ಉಂಟು, ಹಗ್ಗದಲ್ಲಿ ಹಾಕಿ ಆಯ್ತಲ್ಲ, ಒಗೆದಾಯ್ತಲ್ಲ.
ಎಲ್ಲಿ ಅಲ್ಲಿ ಹಾಕ್ಲಿಕ್ಕಾ?
ಹಾ ಹಾ ಬನ್ನಿ ಬನ್ನಿ, ತೋರಿಸ್ತೇನೆ ಬನ್ನಿ.
ಆಯ್ತು ಆಯ್ತು ಆಯ್ತು. ಹಗ್ಗ ಕಟ್ಟಿದ್ದೀರಾ?
ಹಾ ಹಗ್ಗ ಎಲ್ಲ ಉಂಟು, ಬನ್ನಿ.
ಎಷ್ಟು ದಾರಿ ಇದೆನಾ ಹೋಗ್ಲಿಕ್ಕೆ?
ಆ ದಾರಿ ಇದೆ, ಹುಲ್ಲೆಲ್ಲ ಸ್ವಲ್ಪ ಬಂದು ಮಳೆಗಾಲ ಬಂತಲ್ಲ, ಆಗ ಹುಲ್ಲೆಲ್ಲ ಬಂದಿದೆ.
ಹಾ
ಮತ್ತೆ ಅಮ್ಮನಿಗೆ ಆಗುದಿಲ್ಲ ಕೆಲಸ ಮಾಡ್ಲಿಕ್ಕೆ, ಅವರು ಸ್ವಲ್ಪ ಏಜ್ ಆಗಿದೆ ಅಲ್ಲ.
ಹಾ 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 ಹೌದು, ಪ್ರಾಯ ಆದವರಿಗೆ ಆಗುದಿಲ್ಲ ಕೆಲಸ ಮಾಡ್ಲಿಕ್ಕೆ.
ಅದೇ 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 ಅದು ಕೆಲಸ ಸಹ ಯಾರು ಸಿಗುದಿಲ್ಲ.
ಹಾ,
ನೀವು ಸ್ವಲ್ಪ ಸ್ವಲ್ಪ ಮಾಡಿ, ಇದೆಲ್ಲ ಕ್ಲೀನ್ ಮಾಡಿ. ಯಾಕೆ ಆಯ್ತಾ? ಇಲ್ಲಿ ಹಾಕಿ ಬಟ್ಟೆ.
ಇಲ್ಲಿಯಾ?
ಹಾ,
ಹಾ.
ಸುಸ್ತಾಯ್ತಾ ಅಕ್ಕ ಕೆಲಸ ಮಾಡಿ?
ಇಲ್ಲ, ನನಗೆ ಅಭ್ಯಾಸ ಉಂಟು ಕೆಲಸ ಮಾಡಿ.
ಅಭ್ಯಾಸ ಉಂಟಲ್ಲ?
ಹೌದೌದು.
ಹಾ, ಆಯ್ತು.
ಹಾಗೆ ಕಲ್ಲಲ್ಲೆಲ್ಲ ಒಗೆತೇನೆ. ಆದ್ರೆ ಅಮ್ಮ ತುಂಬಾ ಕೊಟ್ಟಿದ್ದಾರೆ, ಒಂದು ರಾಶಿ ಕೊಟ್ಟಿದ್ದಾರೆ ಒಗಿಲಿಕ್ಕೆ.
ಹಾ ಹಾ, ಅದೇ ಅದೇ ಅಮ್ಮ ಸ್ವಲ್ಪ ಸ್ವಲ್ಪ ಒಗೆಯೋದು, ಅದೆಂತ ಮಾಡುದು.
ಹಾ, ದೊಡ್ಡ ದೊಡ್ಡ ಬೆಡ್ಶೀಟ್, ಅದು ಸ್ವಲ್ಪ ಭಾರ ಆಗ್ತದಲ್ಲ.
ಅದೇ ಇಲ್ಲಿ ಹೆಂಗಸಂತ ಯಾರಿಲ್ಲ, ಅಮ್ಮ ಮಾತಲ್ಲ, ಅವರು ಸ್ವಲ್ಪ ಏಜ್ ಆಗಿದ್ದಾರೆ, ಸ್ವಲ್ಪ ಸ್ವಲ್ಪ ಒಗೆಯುತ್ತಾರೆ, ಮತ್ತೆ ನಾವೇ ಒಗಿಬೇಕು ಹಾಗೆ.
ಹಾ ಹಾ.
ನನಗೆ ಎಲ್ಲಿ ಯಾಕೆ ಇವ್ರು ಕೂಡ್ತದೆ, ನಾನು ಕೂಡುದಿಲ್ಲ.
ಈಗ ನಾನು ಬಂದಿದ್ದೇನಲ್ಲ ಕೆಲಸಕ್ಕೆ.
ಹಾ, ಆಯ್ತು, ನೀವೇ ಮಾಡಿ ಕೆಲಸ.
ಹಾ, ಮಾಡ್ತೇನೆ. ಹಲೋ. ಯಾ ಯಾರಿಗೆ? ಮಕ್ಕಳಿಗೆ ಹುಷಾರಿಲ್ಲ, ಏನಾಗ್ತದೆ? ಅಯ್ಯೋ ದೇವ, ಹೌದಾ? ಈಗ ನಾನು ಅಮ್ಮನ ಹತ್ರ ಕೇಳ್ತೇನೆ, ಅವರು ಬಿಡ್ತಾರಾ ಇಲ್ವಾ ಗೊತ್ತಿಲ್ಲ ಬರಲಿಕ್ಕೆ ಈಗ. ಆಯ್ತಾಯ್ತು, ಹೇಳಿ ಬರ್ತೇನೆ. ಓ ಆಯಿತು, ಓಕೆ. ನನಗೆ ಮನೆಗೆ ಹೋಗ್ಲಿಕ್ಕುಂಟು, ಮಕ್ಕಳು ಹುಷಾರಿಲ್ಲ ಅಂತೆ.
ಹೌದಾ?
ಫೋನ್ ಬಂತು ಈಗ.
ಹೌದಾ?
ಆ, ಮದ್ದಿಗೆ ಕರ್ಕೊ ಮಗನಿಗೆ.
ಯಾರಿಗೆ ಹುಷಾರಿಲ್ಲ? ಹೌದಾ? ಹಾಗಾದ್ರೆ ಮಗನ ಹತ್ರ ಹೇಳ್ತೇನೆ ಕೊಂಡೋಗಿ ಬಿಡ್ಲಿಕ್ಕೆ.
ನನಗೆ ಸು ನಾನು ಹೋಗ್ತೇನೆ, ಹುಷಾರಿದ್ರೆ ನಾಳೆ ಬರ್ತೇನೆ, ಇಲ್ಲಾಂದ್ರೆ ನಾಳದ್ದು ಬರ್ತೇನೆ ನಾನು.
ಆಯ್ತಾಯ್ತು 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 ಆಯ್ತು ಆಯ್ತು, ಹೋಗಿ ನಾಳೆ ಬನ್ನಿ.
ಅಮ್ಮ ಬರ್ತೇನೆ.
ಹಣ ಏನಾದರೂ ಬೇಕಿದ್ರೆ ಫೋನ್ ಮಾಡಿ, ನಾನು ಇದು ಗೂಗಲ್ ಪೇ ಮಾಡ್ತೇನೆ, ಆಯಿತಾ?
ನಾನು ನೋಡ್ತೇನೆ. ಆಯ್ತಮ್ಮ, ಆಯಿತು.
ಬೇಜಾರು ಮಾಡಬೇಡ. ಹಾಂ,
ನಾನು ಮೊದಲು ನೋಡ್ತೇನೆ ಏನಾಗಿದೆ ಅಂತ, ಮಗನಿಗೆ ಹುಷಾರಿಲ್ಲ ಅಂತ ಕಾಲ್ ಬಂತು.
ಆಯ್ತು ಆಯ್ತು ಆಯ್ತು.
ಆಯ್ತು,
ಮತ್ತೆ ನಾಳೆ ಬನ್ನಿ. ಹಾಂ, ಆಯ್ತಾಯ್ತು.
ಫೋನ್ ಮಾಡ್ತೇನೆ ಹೋಗಿ ನಾನು.